ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಈ ಹಿಂದಿನ ತರಗತಿಯಲ್ಲಿ ನಾವು ಆರನೇ ತರಗತಿಯ ಪೌರನೀತಿ ವಿಭಾಗದ ಅಧ್ಯಾಯ ಹದಿನೆಂಟು ರಾಜನೀತಿ ನಿರ್ದೇಶಕ ತತ್ವಗಳ ಬಗ್ಗೆ, ಅದರ ಪ್ರಾಮುಖ್ಯತೆ ಬಗ್ಗೆ, ಸಾಮಾಜಿಕ ನ್ಯಾಯದ ಬಗ್ಗೆ ಮತ್ತು ಉದಾರವಾದ, ಗಾಂಧಿವಾದಿ ಮತ್ತು ಸಮಾಜವಾದ ಮತ್ತು ಸುಖಿ ರಾಜ್ಯದ ಪರಿಕಲ್ಪನೆಯ ಬಗ್ಗೆ ಚರ್ಚೆ ಮಾಡ್ತೀವಿ. ಇವತ್ತಿನ ದಿನ ನಾವು ಅಧ್ಯಾಯ ಹತ್ತೊಂಬತ್ತು ಮಾನವ ಹಕ್ಕುಗಳು, ಮೂಲಭೂತ ಹಕ್ಕುಗಳು ಮತ್ತು ಅದರ ಕರ್ತವ್ಯಗಳನ್ನು ನಾವು ಅರ್ಥ ಮಾಡ್ತಾ ಹೋಗೋಣ. ಆತ್ಮೀಯರೇ, ನೀವೇನಾದರೂ Edu creativity YouTube ಚಾನಲ್ಗೆ ಫಸ್ಟ್ ಟೈಮ್ ಭೇಟಿ ಕೊಡ್ತಾ ಇದ್ದೀರಾ, ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಈ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂಬರುವ ಎಲ್ಲ ವೀಡಿಯೋಗಳಿಗೆ ನೀವು ಸದಾ ನೋಟಿಫೈ ಆಗಿರಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಈಗ ಹಿಂದಿನ ಹದಿನೆಂಟು ತರಗತಿಗಳನ್ನು ನಾನು ಹದಿನೆಂಟು ವೀಡಿಯೋದೊಳಗೆ ಮಾಡಿದ್ದೇನೆ. ಅದರ ವಿಡಿಯೋದ ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ನಾನು ಕೆಳಗಿನ ಡಿಸ್ಕ್ರಿಪ್ಷನ್ಸ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಹಕ್ಕುಗಳಂದ್ರೆ ಏನು? ಮೊದಲಿಗೆ what is rights ಅಂತ ಬಂದಾಗ, ಈಗ ನೋಡು, ಒಂದು ಮಗು ಹುಟ್ಟಿರ್ತದ, ಆ ಮಗು ಜನ್ಮದತ್ತವಾಗಿ ಪಡೆದುಕೊಂಡು ಬಂದಿರುವಂಥ ಹಕ್ಕುಗಳು, ಅದು ಬದುಕೋ ಹಕ್ಕು ಆಗಿರ್ಬೋದು, ಅದು ವಾಸಿಸುವ ಹಕ್ಕು ಆಗಿರ್ಬೋದು, ಅದಕ್ಕೆ ಶಿಕ್ಷಣವನ್ನು ಪಡ್ಕೊಳ್ಳುವಂಥ ಹಕ್ಕು ಆಗಿರ್ಬೋದು, ಅದಕ್ಕೆ ರೈಟ್ ಟು ಲೀವ್ ಆಗಿರ್ಬೋದು. ಇವೆಲ್ಲ ಜನ್ಮದತ್ತವಾಗಿ ಇರಬೇಕಾದಂಥ ಹಕ್ಕುಗಳಿಗೆ ನಾವು ಏನು ಅಂತೇವೆ, ಹಕ್ಕು ಅಂತ ಹೇಳ್ತೇವೆ. ಅಂದರೆ ನಾಗರಿಕರಿಗೆ ಇರಬಾ ಇರಬೇಕಾದಂಥ ಅಧಿಕಾರಕ್ಕೆ ನಾವು ಹಕ್ಕುಗಳು ಅಂತ ಕರಿಬೋದಲ್ವಾ? ಹಾಗಾದರೆ ಈ ಹಕ್ಕುಗಳೊಳಗೆ ಸ್ವಾಭಾವಿಕ ಹಕ್ಕುಗಳು ಇರ್ತಾವೆ. ನಾ ಹೇಳಿದ್ನಲ್ಲ ಆಲ್ರೆಡಿ, ಜನ್ಮದತ್ತವಾಗಿ ಇರ್ತ ಬರ್ಕೊಂಡಿದ್ದು ಮತ್ತು ನ್ಯಾಯಸಮ್ಮತ ನಾವು ಕೋರ್ಟಿಗೆ ಹೋಗಿ ಪಡ್ಕೊಳ್ತೇವಲ್ಲ, that is called judicial right to get in ಅಂತ ಹೇಳ್ಬೋದು. ಸ್ವಾಭಾವಿಕ ಹಕ್ಕುಗಳು, ನ್ಯಾಚುರಲ್ ರೈಟ್ಸ್ ಅಂತಂದರೆ ಬದುಕುವ ಹಕ್ಕು, ಜೀವ ರಕ್ಷಣೆ ಪಡ್ಕೊಳ್ಳುವಂಥ ಹಕ್ಕು, ಇವೆಲ್ಲ ಏನಿವು ಸ್ವಾಭಾವಿಕ ಹಕ್ಕು ತಾನೆ, ಹೌದಲ್ವಾ? ಇನ್ನು ನ್ಯಾಯಸಮ್ಮತ ಹಕ್ಕು ಕೂಡ, ಉದಾಹರಣೆಗೆ ಸಮಾನತೆಯ ಹಕ್ಕು, ವಿದ್ಯಾಭ್ಯಾಸದ ಹಕ್ಕು, ಇವೆಲ್ಲ ನ್ಯಾಯ ಸಮಾನವಾದಂತಹ ಹಕ್ಕುಗಳಾಗಿವೆ. ಇನ್ನು ಅದ್ರ ಜೊತೆಗೆ ಮಾನವ ಹಕ್ಕುಗಳು ಎಂದರೇನು ಅಂತ ಒಂದು ಪ್ರಶ್ನೆ ಬರ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಹುಟ್ಟಿನಿಂದಲೇ ಸಹಜವಾಗಿ ಕೆಲವು ಹಕ್ಕುಗಳು ಅಂತರ್ಗತವಾಗಿ ಪ್ರಸ್ತಾಪಿತ ಆಗಿರ್ತವೆ. ಅದಕ್ಕೆ ನಾವು ಮಾನವ ಹಕ್ಕುಗಳು, ಹ್ಯೂಮನ್ ರೈಟ್ಸ್ ಅಂತ ಹೇಳ್ತೀವಿ. ಓಕೆ, ಹ್ಯೂಮನ್ ರೈಟ್ಸ್ ಇವುಗಳ ನಮ್ಗೆ ಗೊತ್ತಿರಬೇಕು. ಮಾನವ ಹಕ್ಕುಗಳ ಪರಿಕಲ್ಪನೆಯ ಮೂಲ ಇಲ್ಲಿ ನೋಡಿ. ಈಗ ಮೊದಲಿಗೆ ನಾವು ಸಾಮಾನ್ಯವಾಗಿ ಅಂತರ್ಗತವಾಗಿ ಏನು ಪಡ್ಕೊಂಡು ಬಂದಿರುವಂಥ ಹಕ್ಕುಗಳಿಗೆ ನಾವು ಮಾನವ ಹಕ್ಕುಗಳನ್ನು ಕರಿತೀವಿ, ಹೌದು. ಅದಕ್ಕೊಂದು ಮೂಲ ಅಂತ ಇರ್ತದೆ, ಹೌದಲ್ವಾ? ಈಗ ತನ್ನಂತೆ ಪರರ ಬಗದೊಡೆ ಕೈಲಾಸ ಭಿನ್ನ ಉಕ್ಕು ಅಂತ ಸರ್ವಜ್ಞ ಈ ಹಿಂದೆ ಹೇಳ್ತಾನೆ. ಅಂದರೆ ಮಾನವ ಹಕ್ಕುಗಳ ಪ್ರತಿಪಾದನೆ ಇರುವುದನ್ನು ಕೂಡ ಸರ್ವಜ್ಞ ಏನು ಹೇಳಿದಾನೆ, ಉಲ್ಲೇಖ ಮಾಡಿಕೊಟ್ಟಿದ್ದಾನ. ಅದೇ ರೀತಿಯಾಗಿ ಹೆರಾಲ್ಡ್ ಜೆ ಲಾಕ್ಸಿ ಅವ್ರ ಪ್ರಕಾರ ಹೇಳ್ತಾರೆ, ನ್ಯಾಯಯುತ ಮಾನವೀಯ ಸಾಮಾಜಿಕ ಸ್ಥಿತಿಗತಿಗಳೇ ಮಾನವನ ಹಕ್ಕುಗಳಾಗಿವೆ ಅಂತ ಹೆರಾಲ್ಡ್ ಜೆ ಲಾಕ್ಸ್ಕಿ ಅವರು ಹೇಳ್ತಾರೆ. ಇನ್ನು ಅದೇ ರೀತಿಯಾಗಿ ಡಿಸೆಂಬರ್ ಹತ್ತು ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಮೊದಲ ಬಾರಿಗೆ ಮಾನವ ಹಕ್ಕುಗಳ ಸಾರ್ವತ್ರಿಕವಾದಂತಹ ಘೋಷಣೆ ಆಯಿತು. Okay, universal declaration of human rights ಅಂತ ಹೇಳ್ತೀವಿ. ಪ್ರತಿ ಸಲ ಟಿ ಟಿ ಪರೀಕ್ಷೆ ಒಳಗಡೆ ಇದು ರಿಪೀಟೆಡ್ ಆಗಿ ಬರುವಂಥ ಪ್ರಶ್ನೆಗಳಾಗಿವೆ, ನೀವು ಅವನ್ನ ನೋಡ್ಕೊಳ್ಬೇಕಾಗಿತ್ತು. ಮಾನವ ಹಕ್ಕುಗಳ ಮಹತ್ವವನ್ನು ತಿಳ್ಕೊಳ್ಳೋದಾದರೆ ಒಬ್ಬ ವ್ಯಕ್ತಿಯ ಸರ್ವತೋಮುಖ ವ್ಯಕ್ತಿತ್ವಕ್ಕೆ ವಿಕಾಸಕ್ಕೆ ಪೂರಕ, ಗೌರವಯುತವಾದ ಜೀವನಕ್ಕೆ ಬುನಾದಿಯಾಗಿದೆ ಮತ್ತು ಮಾನವೀಯ ನ್ಯಾಯಯುತ ಸಮಾಜಕ್ಕೆ ಪ್ರೇರಣೆಯಾಗಿದೆ ಅಂತ ನಾವು ಇವುಗಳನ್ನು ಅರ್ಥ ಮಾಡ್ಕೊಳ್ಬಹುದಾಗಿದೆ. ವ್ಯಕ್ತಿ ಮತ್ತು ರಾಜ್ಯದ ನಡುವಿನ ಸುಮಧುರ ಬಾಂಧವ್ಯಕ್ಕೆ ಸೇತುವೆ ಆಗಿರುವಂಥದ್ದನ್ನು ಕೂಡ ನಾವು ಕಾಣ್ತಾ ಹೋಗ್ತೀವಿ. ಇನ್ನು ಮಾನವ ಹಕ್ಕು ಜೀವನದ ಜಾಗತಿಕ ಜೀವನದ ಜೀವಾಳ ಆಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅರ್ಥ ಆಯ್ತು ಅನ್ಕೊಳ್ತಾ ಇದ್ದೀನಿ ನಾನು. ಇನ್ನು ಮಾನವ ಹಕ್ಕುಗಳ ಬಗ್ಗೆ ನಾವು ನೋಡೋದಾದ್ರೆ ಸಂವಿಧಾನದೊಳಗೆ ಏನು ಹದಿನಾಲ್ಕು ವರ್ಷದೊಳಗಿರುವಂಥ ಮಕ್ಕಳಿಗೆ ಉಚಿತ ಫ್ರೀ ಆ್ಯಂಡ್ ಕಂಪಲ್ಸರಿ ಶಿಕ್ಷಣವನ್ನು ಕೊಟ್ಟಿದೆ ಸರ್ಕಾರಕ್ಕೆ. ಓಕೆ, ಸೊ ಸರ್ಕಾರ ಕೊಡ್ತಾ ಇದೆ, ಅವುಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. That is also the comes under in the human rights ಅಂತ ಹೇಳ್ಬೋದಾಗಿದೆ. ಬಾಲಕಾರ್ಮಿಕ ಪದ್ಧತಿ ಏನಾಗಿದೆ, <clears throat> ಉಲ್ಲಂಘನೆ ಆಗ್ತಾ ಇರೋದ್ರಿಂದ ಅವುಗಳ ಸರ್ವ I means ಬಾಲಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನೆ ಮಾಡಬೇಕೆಂದು ಹದಿನೆಂಟುನೂರ ಹತ್ತೊಂಬತ್ತು ನೂರ ಎಂಬತ್ತಾರೊಳಗೆ ಬಾಲಕಾರ್ಮಿಕ ನಿಷೇಧ ಕಾಯ್ದೆಯನ್ನು ಕೂಡ ಜಾರಿಗೊಳಿಸಲಾಗಿದೆ. ಇದು ನಮ್ಗೆ ಗೊತ್ತಿರಲಿ. ಒಂದು ವೇಳೆ ಆ ಒಂದು ಕಾಯ್ದೆಯನ್ನು ಉಲ್ಲಂಘಿಸಿದರೆ, ಬಾಲಕಾರ್ಮಿಕ ಕಾಯ್ದೆ ಉಲ್ಲಂಘಿಸಿದರೆ ಅಥವಾ ಅದನ್ನು ಪರಿಧಿಯನ್ನು ದಾಟಿದರೆ ಆ ವ್ಯಕ್ತಿಗೆ ಮೂರು ತಿಂಗಳಿಂದ ಒಂದು ವರ್ಷದವರೆಗೆ ಜೈಲು ಶಿಕ್ಷೆ ದೊರೀತದೆ ಅಥವಾ ಅದನ್ನು ಎರಡು ಬಾರಿಯಾಗಿ ವಿಧಿಸ್ಬೋದು ಕೂಡ ಆಗ್ಯವ ಅಂತ ಹೇಳ್ಬೋದಾಗಿದೆ. ಓಕೆ, ಸೊ ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಇನ್ನು ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ಇರುವಂಥ ಸಹಾಯವಾಣಿ ಯಾವುದು? ಒನ್ ಜೀರೋ ನೈನ್ ಏಯ್ಟ್ ಅನ್ನೋದನ್ನು ನಾವು ತಿಳ್ಕೊಬೇಕು. Ten ten nine eight. Okay, ಎಷ್ಟು ಈಸಿಯಾಗಿ ಕೊಟ್ಟಾರವರು. ಇನ್ನು ಅದೇ ರೀತಿಯಾಗಿ ಉತ್ತಮ ಪರಿಸರವನ್ನು ಸಂರಕ್ಷಿಸುವುದು ಕೂಡ ಮಾನವ ಹಕ್ಕುಗಳ ಸಂರಕ್ಷಣೆಯಾಗಿದೆ ಎಂದು ವಿಶ್ವಸಂಸ್ಥೆ ಎರಡು ಸಾವಿರದ ಹನ್ನೆರಡರೊಳಗಡೆ ಘೋಷಣೆ ಮಾಡಿರುವುದನ್ನು ನಾವು ಕಾಣ್ಬೋದಾಗಿದೆ. ಇನ್ನು ಮೂಲಭೂತ ಹಕ್ಕುಗಳನ್ನು ನೋಡೋದಾದರೆ ಮೂಲಭೂತ ಸಂವಿಧಾನದೊಳಗಿರುವಂತಹ ಆರು ಮೂಲಭೂತ ಮೂಲಭೂತ ಹಕ್ಕುಗಳದಾವ. ಪ್ರಾರಂಭದೊಳಗೆ ಐದು ಸಾರಿ ಏಳು ಮೂಲಭೂತ ಹಕ್ಕುಗಳಿದ್ವು. ಆಸ್ತಿ ಹಕ್ಕನ್ನು ತೆಗೆದು ಅದೊಂದು ಸಾಮಾನ್ಯವಾದಂತಹ ಸಿವಿಲ್ ಹಕ್ಕುಗಳನ್ನು ಮಾಡ್ಯಾರ. ಮೂಲಭೂತ ಹಕ್ಕುಗಳಂದ್ರೆ ಏನು? ಸಂವಿಧಾನದಲ್ಲಿ ಹೇಳಲಾದ ಹಕ್ಕುಗಳು. ಇವು ನಾಗರಿಕರಿಗೆ ನೀಡಿದ ಸಂವಿಧಾನ ಹಕ್ಕುಗಳಾಗಿ ಸಾಲಾಗಿರುವ ಯಾರೂ ಇವುಗಳನ್ನು ಏನಾಗಿದೆ ಉಲ್ಲಂಘನೆ ಮಾಡುವಂತಿಲ್ಲ. ಈಗ ಸಂವಿಧಾನ ಪ್ರಜೆಗಳಿಗೆ ಆರು ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಒಂದು ವೇಳೆ ಏನಾದರೂ ಅಲ್ಲಿ ಉಲ್ಲಂಘನೆ ಆಗಿದ್ದೆ ಆದರೆ ನೀವು ಏನಾದರೂ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟಲ್ಲಿ ರಿಟ್ಟಿಗೆ ಹೋದರೆ, ಓಕೆ, ರಿಟ್ ಮುಖಾಂತರ ದಾವೆ ಹೂಡಿದರೆ ಅಲ್ಲಿ ನಿಮಗೆ ಈ ಹಕ್ಕುಗಳು ಕೂಡ ಪುನಃ ಸಿಕ್ತು ಅಂತ ಸಾಂಬಾರ್ it means ಸಿಕ್ಕು ಪುನಃ ನಿಮಗೆ ಸಿಗ್ತಾವ ಅಂತ ಹೇಳ್ಬೋದು. ಸಮಾನತೆ ಹಕ್ಕು, ಸ್ವತಂತ್ರದ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವತಂತ್ರದ ಹಕ್ಕು, ಸಾಂ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು, ಇವೆಲ್ಲ ಮೂಲಭೂತ ಹಕ್ಕುಗಳಾಗ್ಯವ. ಎರಡು ಸಾವಿರದ ಹತ್ತೊಂಬತ್ತರೊಳಗೆ ಭಾರತ ಸರ್ಕಾರ ಅಲ್ಪಸಂಖ್ಯಾತರ ಹಕ್ಕುಗಳ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತಂದೈತಿ. ಎರಡು ಸಾವಿರದ ಹದಿನೇಳರೊಳಗೆ ಕರ್ನಾಟಕ ಸರ್ಕಾರ ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಜಾರಿಗೆ ತಂದೈತೆ, ಇದು ನಮ್ಗೆ ಗೊತ್ತಿರಲಿ. ಇನ್ನು ಮೂಲಭೂತ ಹಕ್ಕುಗಳು ಉಲ್ಲಂಘನೆಯಾದಾಗ ನಾಗರಿಕ ನಾಗರಿಕನು ನ್ಯಾಯಾಲಯಕ್ಕೆ ದೂರು ಸಲ್ಲಿಸ್ಬೋದು. ಈ ಹಕ್ಕುಗಳನ್ನು ಸಂವಿಧಾನಬದ್ಧ ಪರಿಹಾರದ ಹಕ್ಕನ್ನು ಕೂಡ ಅದ್ರ ಮುಖಾಂತರ ತೆಗೆದುಕೊಳ್ಬೋದು. ಈ ಸಂವಿಧಾನಾತ್ಮಕ ಪರಿಹಾರ ಹಕ್ಕು ಏನಿದೆಯಲ್ಲ, ಇದ್ರ ಮುಖಾಂತರ ನಾವು ಏನು ಮಾಡ್ಬೋದು, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು ಮತ್ತು ನಮಗೆ ಆಗಿರುವಂತಹ ಅನ್ಯಾಯವನ್ನು ಮುಖಾಂತರ ನಮ್ಮ ಮೂಲಭೂತ ಹಕ್ಕುಗಳನ್ನು ನಾವು ಪುನಃ ಏನು ಮಾಡ್ಬೋದು, ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಮುಖಾಂತರ ನಾವು ಪಡೆದುಕೊಳ್ಬೋದಾಗಿದೆ. ಅರ್ಥ ಆಯ್ತಾ? ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಇಲ್ಲವೇ ಉಚ್ಚ ನ್ಯಾಯಾಲಯಕ್ಕೆ ಸಲ್ಲಿಸಲು ಅರ್ಜಿಗಳನ್ನು ರಿಟ್ ಅರ್ಜಿ ಕೂಡ ಅಂತ ನಾವು ಕರಿತೇವೆ. ಇದು ನಿಮಗೆ ನೆನಪಿರಬೇಕಾಗ್ತದೆ. ಮೂಲಭೂತ ಕರ್ತವ್ಯಗಳು ಏನು ಮಾಡಿದಾರ, ಸಂವಿಧಾನದ ನಾಲ್ಕನೇ ಭಾಗದ ಎ ಎಂಬರೊಳಗೆ ಸೇರಿಸಲಾಗಿದೆ. ಓಕೆ, ಈಗ ಮೂಲಭೂತ ಕರ್ತವ್ಯಗಳು ನೋಡೋದಾದರೆ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು ಒಂದೇ ನಾಣ್ಯದ ಎರಡು ಮುಖಗಳಂತೆ. ಒಂದು ಕಡೆ ಏನಿದ್ರೆ ಹಕ್ಕುಗಳಿದ್ರೆ ಇನ್ನೊಂದು ಕಡೆ ಕರ್ತವ್ಯಗಳು ಕೂಡ ಇರಲೇಬೇಕಾಗ್ತದೆ. ಕರ್ತವ್ಯ ಅಂದರೆ ವ್ಯಕ್ತಿ ತನ್ನ ದೇಶಕ್ಕಾಗಿ ಮಾಡಬೇಕಾದಂಥ ಹೊಣೆಗಾರಿಕೆ ಆಗೈತಿ. ಅರ್ಥ ಆಯ್ತಾ? ತಾಯಿ ಮಾಡಬೇಕು. ಇಲ್ಲಿ ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಗೌರವ ಕೊಡಬೇಕು.
ಸ್ವಾತಂತ್ರ್ಯ ಚಳವಳಿಯ ಉನ್ನತ ಆದರ್ಶಗಳನ್ನು ಪಾಲನೆ ಮಾಡಬೇಕು. ಭಾರತದೊಳಗೆ ಏಕತೆಯನ್ನು ಮತ್ತು ವಿವಿಧತೆಯನ್ನು ಆರಾಧಿಸಬೇಕು, ರಕ್ಷಿಸಬೇಕು, ದೇಶದ ರಕ್ಷಣೆಗೆ ಮುಂದಾಗಬೇಕು, ನಾವೆಲ್ಲ ಸಹೋದರರು ಎಂಬ ಭಾವನೆ ಬೆಳೆಸಬೇಕು. ಇವೆಲ್ಲ ಮೂಲಭೂತ ಕರ್ತವ್ಯಗಳು ಬರ್ತಾವ. ಹನ್ನೊಂದು ಮೂಲಭೂತ ಕರ್ತವ್ಯಗಳಿರುವುದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನು ವಿಶೇಷವಾಗಿ ಮೊದಲಿಗೆ ಪ್ರಾರಂಭದೊಳಗೆ ಹತ್ತು ಮೂಲಭೂತ ಕರ್ತವ್ಯಗಳಿದ್ವು. ಆರರಿಂದ ಹದಿನಾಲ್ಕನೇ ವರ್ಷದೊಳಗಿನ <clears throat> ಮಕ್ಕಳಿಗೆ ಹೆತ್ತವರು ಪೋಷಕರು ಶಿಕ್ಷಣ ಪಡೆಯಲು ಅವಕಾಶ ಮಾಡಿಕೊಡೋದು, ಇದು ಕಡ್ಡಾಯವಾಗಿ ಕೊಡಬೇಕಾಗ್ತದೆ. ಓಕೆ, ಇದನ್ನು ಕೂಡ ಮೂಲಭೂತ <clears throat> ಕರ್ತವ್ಯದೊಳಗಡೆ ಸೇರಿಸಲಾಗಿದೆ. ಅರ್ಥ ಆಯ್ತಾ ಅನ್ಕೊಳ್ತಾ ಇದ್ದೀನಿ ನಾನು. ಇನ್ನು ಮುಂದಿನ ತರಗತಿಯಲ್ಲಿ ನಾವು ರಾಷ್ಟ್ರೀಯ ಭಾವೈಕ್ಯತೆ ಅನ್ನುವಂತಹ ಅಧ್ಯಾಯ ಇಪ್ಪತ್ತರ ಬಗ್ಗೆ ಚರ್ಚೆ ಮಾಡೋಣ. I think ಈ ಒಂದು ವಿಡಿಯೋದೊಳಗೆ ಸಂಪೂರ್ಣವಾಗಿ ನಾನು ವಿವರಣೆ ಕೊಟ್ಟಿದ್ದೇನೆ. ಮತ್ತು ಏನಾದರೂ ಪ್ರಶ್ನೆಗಳಿದ್ರೆ ನಿಮಗೆ ಅಗೇನ್ ಮತ್ತೆ ಸಮಸ್ಯೆಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಅದಕ್ಕೆ ನಾನು ಸಮಯ ತೆಗೆದುಕೊಂಡು ಉತ್ತರ ಮಾಡುವಂತಹ ಅಥವಾ ಉತ್ತರ ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ನನ್ನೆಲ್ಲ ವಿಡಿಯೋಗಳನ್ನು ನೋಡಿದ್ದಕ್ಕಾಗಿ ಮತ್ತು ಸಪೋರ್ಟ್ ಮಾಡಿದ್ದಕ್ಕಾಗಿ, ಸಹಾಯ ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ.